ಸ್ಟಾರ್ಟ್ ಆಯ್ತು.
ಮಹಾಂತೇಶ್ವರಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ಸ್ಟಾರ್ಟ್ ಆಗ್ಬೇಕಾತಂದ್ರೆ ನಾನು ನೆನಪೈತೆ ನನಗೆ, ಗುಳೇದಗುಡ್ಡದ್ದು ಗ್ರೂಪ್ ಆಫ್ ಪೀಪಲ್ ಅಂದ್ರೆ ಅವಾಗ ಕಾಂಗ್ರೆಸ್, ನಾನು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮಹಿಳಾ ಅಧ್ಯಕ್ಷ ಇದ್ದ. ಅವಾಗ ಗ್ರೂಪ್ ಈ ಗುಳೇದಗುಡ್ಡದ ಮಂದಿ ಬಂದು, "ಮೇಡಮ್, ಬ್ಯಾಂಕ್ ತೆಗೀರಿ, ಬ್ಯಾಂಕ್ ತೆಗೀರಿ" ಅಂದರು. "ಮಹಿಳಾ ಬ್ಯಾಂಕ್ ತೆಗಮ್ರಿ ಮೇಡಮ್" ಅಂದರು. ಅದು ಅಪ್ಲಿಕೇಶನ್ ಎಲ್ಲ ಪೇಪರ್ಸ್ ತಯಾರು ಮಾಡಿ ನಾನು ಬಾಂಬೆ ತನಕ ಹೋಗಿ ಬಂದ. ಒಂದಿಬ್ಬರು ಮೂರು ಮಂದಿ ಕೂಡ ಅವಾಗ ಹೆಣ್ಮಕ್ಳು. ಖರೆ ಅದು ಯಾಕೋ ಅದು ಆಗಲಿಲ್ಲ. ಭಾಳ ಅಡಚಣೆ ಬಂದು ಅವಾಗ. ಅದು ಯಾರ್ದಿಂದ ಬಂದು, ಎದಕ್ಕೆ ಬಂದು ಅಂತ ಹೇಳೋದ್ರಾಗ ಏನು ಅರ್ಥ ಇಲ್ಲ. ನಂಗೆ ಸ್ವಲ್ಪ ಅವಾಗ ಮೂಡ್ ಆಫ್ ಆತು. ಖರೆ ಬಾಗಲಕೋಟದವ್ರು AR ಆಫೀಸ್ದಾಗ ಒಬ್ರು ಹಿನಾವ್ರಿಗೆ ನೆನೆಸ್ತೀನಿ ನಾ, ಬದ್ನೂರ್ ಅನ್ನೋರು ಒಬ್ರು ಇದ್ರು. ಅವ್ರ ತಾಗಿನೇ ನನ್ನ ಕಡೆ ಬಂದು, ಮೇಡಮ್, ಹಾಂ, ಬದ್ನೂರ್, ಬದ್ನೂರ್.
ಬದ್ನೂರ್.
ಅವರು ಬಂದು ತಾಗಿ, "ಮೇಡಮ್, ಎಲ್ಲಿ ಬ್ಯಾಂಕಿಗೆ ಹೋಗ್ತೀರಿ? ಕ್ರೆಡಿಟ್ ಸೊಸೈಟಿ ತೆಗೆದು ನೋಡ್ರಿ" ಅಂದರು. ಅದೇ ಆನ್ the spot application ಮಾಡಿ ಇದು ಅವ್ರು ನನಗೆ ಒಂದು ವಾರದಾಗ ಅದು ಸೊಸೈಟಿ ಪರ್ಮಿಷನ್ ತಂದು ಕೊಟ್ಟರು. ಅದು 2000 ಏಪ್ರಿಲ್ ತಿಂಗಳ. ಅದು ಆಗೀಗ ನಾವು 25 ವರ್ಷ ಆತು. ಸ್ಟಾರ್ಟಿಂಗ್ ನನಗೆ ಅಷ್ಟೊಂದು ಅದ್ರದ್ದು ಗುರ್ತಾಗಲಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಫೈನಾನ್ಸ್ದಾಗ ಹೆಂಗೆ ಅಂತ ಅನ್ನೋದು. ಖರೆ ಆಫ್ಟರ್ 5 ಇಯರ್ಸ್ ಅದ್ರದ್ದು ಏನು ಮಾಡಿದ್ರೆ ಇದು ಬೆಳಿತೈತೆ ಅನ್ನೋದು ಸ್ವಲ್ಪ ಐಡಿಯಾ ಬಂತು ನಮ್ಗೆ. ಹಾಗೆ ಎಲ್ಲ ತೊಂದರೆಗಳೆಲ್ಲ, ಏನಂತಾರೆ ಅದಕ್ಕೆ, ಪ್ರೊಟೆಕ್ಟ್ ಮಾಡ್ಕೋತ ಮಾಡ್ಕೋತ ನಾವು ಇಲ್ಲಿ ತನಕ ಬಂದಿದ್ದವ. ಈಗ ಈ 2025ಗೆ 25 ವರ್ಷ ಆತು. ಇದು 25 ವರ್ಷನಾಗ ಐದು ಸಲ ಇಲೆಕ್ಷನ್ ಬಂದು ಹೋತು. ಅಂದ್ರೆ ನಾವು ಹೆಣ್ಮಕ್ಳು ಇದ್ರೂ ಏನೂ ನಮ್ದ್ರದಾಗ ತಪ್ಪ ಸಮಜೂತ ಆಗ್ಲಾರ್ದಂಗ, ನಮ್ದ್ರದಾಗ ಏನೂ ಜಗಳ ಬರ್ಲಾರ್ದಂಗ, ನಾವು ಇಲೆಕ್ಷನ್ ಆಗ್ಲಾರ್ದೆ ಇಲ್ಲಿ ತನಕ ಬಂದಿದ್ದಾವ. 25 ವರ್ಷನಾಗ ಒಮ್ಮನೂ ನಮ್ಮ ಬ್ಯಾಂಕಿಂದು ಇಲೆಕ್ಷನ್ ಆಗಿಲ್ಲ. ಆ ಥರ ನಾವು ಹೆಣ್ಮಕ್ಳು ಇದ್ರೂ ಹೊಂದಾಣಿಕೆಯಾಗಿ ನಾವು ಇಲ್ಲಿ ಬಂದಿದ್ದವ. ಅದು ಮಹಿಳಾ ಬ್ಯಾಂಕನ್ನು ನಾವು ಸ್ಲೋಲಿ ಬೆಳೀತಿರ್ತೈತಿ. ಅಂದ್ರೂ ನಾವೀಗ ಇಲ್ಲಿ ಮಟ್ಟ ಐದು ಬ್ರಾಂಚಸ್ ತೆಗೆದಿದ್ದವ. ಮೊದಲು ಎರಡು ಬ್ರಾಂಚ್ ಅಮೀನ್ಗ, ಇದು ತಮ್ಮದು ಹುನಗುಂದ ಮತ್ತು ಅಮೀನ್ಗಡ ತೆಗ್ದವ. ಅದ್ರ ಬಳಿಕ ಮತ್ತು 5 ವರ್ಷಕ್ಕೆ ನಾವು ಗುಡೂರ, ಕುಷ್ಟಗಿ, ಹನುಮಸಾಗರ ಮತ್ತು ಗಜೇಂದ್ರಗಡ, ಗುಳೇದಗುಡ್ಡ, ಹಿಂಗೆಲ್ಲ ಕಡೆ ತೆಗ್ದಿದ್ದಾವ ಬ್ರಾಂಚ್. ಬ್ರಾಂಚ್ ಎಲ್ಲ ಚಲೋ ನಡ್ದಾವ. ನಾವು ಈಗ ಸ್ಟಾರ್ಟಿಂಗ್ ಸ್ವಲ್ಪ ದುಡ್ಡಿನ ಸ್ಟಾರ್ಟ್ ಮಾಡಿದ್ರೂ ನಾವೀಗ ಕನ್ಸಿಡರೇಬಲ್ ಅಮೌಂಟ್ ನಾವೀಗ ರೀಚ್ ಆಗಿದ್ದಾವ.
Sound with sound we are ಅಂದ್ರೆ ಏನು ಬ್ಯಾಂಕ್ ನಡ್ಸಾಕತ್ತಿದಾವ, ಏನು ತೊಂದರೆ ಇಲ್ಲ. ಹಿಂಗಿದ್ದಾಕತ್ತವ 25 ವರ್ಷ ಕಂಪ್ಲೀಟ್ ಆಗೈತೆ. ಅದು ಒಂದು ಸ್ವಲ್ಪ ಇದು ರಜತ್ ಮಹೋತ್ಸವ ಸೆಲೆಬ್ರೇಟ್ ಮಾಡ್ಬೇಕನ್ನೋದು ಒಂದು ಪ್ಲ್ಯಾನ್ ಮಾಡ್ದವ. ಮಾಡ್ದಾಕ್ರ ಅದು ಇದು ಅವ್ರಿಗೆ ಕರ್ಕೊಂಬಂದು ಇವರು ಕುಣ್ಸೋದು ಹಾಡ್ಸೋದು ಹಿಂಗೆಲ್ಲ ಮಾಡೋದಕ್ಕಿನ ಬೇರೆ ಪದ್ಧತಿಯಲ್ಲಿ ಮಾಡಮ್ಮ ಅನ್ನೋದಕ್ಕೆ ಗುರುಮಾನ್ ಸ್ವಾಮಿಯವರು ನಮ್ಗೆ ಸಜೆಸ್ಟ್ ಮಾಡಿದ್ರು. ಅವರಂದ್ರು, ಇಲ್ಲ, ಯಾರಿಗಾರ ಒಂದು IAS ladies ಕರೀರಿ ನೀವು, ಯಾರು ಇದ್ರ ಮೇಲೆ IIM student ಕರೀರಿ ನೀವು, ಅವ್ರ ಕಡೆದು ನೀವು ಫೈನಾನ್ಸ್ ಮೇಲೆ ಮಾತಾಡಕ್ಕೆ ಹೇಳ್ರಿ, ಜನ ಕೂಡ್ತಾರ, ಹಂಗೆ ಹಿಂಗೆ ಅಂದರು. ಮಾಡಿದ್ರು ಗುರುಮಾನ್ ಸ್ವಾಮಿ ಅವರು. ಅವ್ರದ್ದು ಭೇಟಿ ಆಗ್ಬೇಕಾತಂದ್ರೆ ನಾವು ನಾಡಗೌಡ್ರು, ಮಲ್ಲಣ್ಣ ನಾಡಗೌಡ್ರು ನಮ್ಮ ಕಲೀಗ್ಸ್ ಇರೋದ್ರಿಂದ, ಅವರು ಡಾಕ್ಟರ್ ಇರೋದ್ರಿಂದ ಅವ್ರ ಕಡೆ ಕಮ್ಯುನಿಕೇಟ್ ಮಾಡಿ ನಾವು ಡೈರೆಕ್ಟರ್ಸ್ ಬೆಂಗ್ಳೂರಿಗೆ ಸ್ವಂತ ಹೋಗಿ ಅವ್ರ ಮ್ಯಾಡಮ್ದು ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಭೇಟಿ ಆದವ. ಅದಕ್ಕೆ ಅವ್ರು ನಮ್ಗೆ ನಾ ಒಂದು 2 ದಿವ್ಸಕ್ಕೆ ನಮ್ಗೆ ನಿಮ್ಗೆ ಡೇಟ್ ಕೊಡ್ತೀನಿ ರೀ ಮೇಡಮ, ನಾ ಬರ್ತೀನಿ ಅಂತಂದು ಪ್ರಾಮಿಸ್ ಮಾಡಿದ್ರು. ಆಗ ಅದ್ರ ಪ್ರಕಾರ 2 ದಿವಸದಾಗೆ ನಮ್ಗೆ ಅವರು ಡೇಟ್ ತಿಳಿಸಿದ್ರು. ಫಾರ್ಚುನೇಟ್ಲಿ ಆ್ಯಂಡ್ ಅನ್ಫಾರ್ಚುನೇಟ್ಲಿ ಹೇಳಕ್ಕೆ ಬರಂಗಿಲ್ಲ, ಅದು 23 ಡಿಸೆಂಬರ್ ಕೊಟ್ಟರು. ನಾವು ಅದು ಸಂಡೇ ಕೂಡ್ರಿ ಅನ್ನೋದಕ್ಕೆ ನಮಗಾಗಲಿಲ್ಲ. ಅವರು ಡೇಟ್ ಕೊಡೋದೇ ಸ್ವಲ್ಪ ವಜ್ಜಿತ್ತು. ನನ್ನ She is Chief Secretary of the Government of Karnataka. ನನ್ನ ಅವ್ರು ಯಾವ್ದು ಕೊಟ್ಟಿದ್ದ ಡೇಟಿಗೆ ನಾವು ಮಾಡಮ್ ಅಂತಂದು ಡಿಸೈಡ್ ಮಾಡ್ಕೊಂಡು ನಾವು ಬಂದು ಅದು ಕಾರ್ಯ ಮಾಡಕತ್ತಿದ್ವು. ನಾವು ಮೊದಲು ಲೆಟರ್ಸ್ ತೆಗ್ದವು ಇಂಗ್ಲೀಷ್ದಾಗ, ಕನ್ನಡದಾಗ ಏನೇನು ಬರೋದು ನೋಡಿದ್ವು. Being because so many directors ನಮ್ದ್ರದಾಗ ಇದ್ದವರೆಲ್ಲ ಎಜುಕೇಟೆಡ್ ಇರೋದ್ರಿಂದ ಆ ಕೆಲ್ಸಿಗೆ ಏನು ತೊಂದರೆ ಆಗಿಲ್ಲ. ನಾವೇ ಮಾಡ್ದವ. ಮಾಡಿ ಎಲ್ಲಾರ ಕಡೆ ಎಲ್ಲೆಲ್ಲಿ ಸುತ್ತಮುತ್ತ ನಮ್ಮದು ಎಲ್ಲೆಲ್ಲಿ ಬ್ರ್ಯಾಂಚ್ ಅದಾವ, ಇನ್ಕ್ಲೂಡಿಂಗ್ ಬಾಗಲಕೋಟೆ ಡಿಸ್ಟ್ರಿಕ್ಟ್, ಎಲ್ಲೆಲ್ಲಿ ಕೋಆಪ್ರೇಟಿವ್ ಬ್ಯಾಂಕ್ ಅದಾವ, ಎಲ್ಲಿ ಮಹಿಳಾ ಬ್ಯಾಂಕ್ ಅದಾವ, ಎಲ್ಲಿ ನಮ್ಮ ಪತ್ತಿನ ಸಂಸ್ಥೆ ಅದಾವ, ಎಲ್ಲ ಕಡೆ ಹೋಗಿ ಪರ್ಸ್ನಲಿ ನಮ್ಮ ಸ್ಟಾಫ್ ಸ್ವಲ್ಪ ಮಂದಿ ಕಡೆ ನಾವು ಹಿಂಗೆ ಬಾಗಲಕೋಟೆ ಡಿಸ್ಟಿಕ್ ಕವರ್ ಮಾಡ್ದವ, ಕುಷ್ಟಗಿ ಕವರ್ ಮಾಡಿದವ, ಎಲ್ಲ ಕಡೆ ಹೋಗಿ ಪರ್ಸ್ನಲಿ ಹೋಗಿ ನಾವು ಒಂದು ತಿಂಗಳು ನವೆಂಬರ್ ಹೋಲ್ ಮಂತ್ ಅಡ್ಡಾಡಿ ಹಿಂಗೆ ಶಾಲಿನಿಯವ್ರು ಬರಾಕತ್ತಾರೆ, ನೀವು ಪ್ಲೀಸ್ ಅಟೆಂಡ್ ಆಗಿ ಅಂತ ಬಂದಿದ್ದೆವು ಎಲ್ಲ ಕಡೆ. ಈಗ ಅದು ಕಾರ್ಡ್ ಹಂಚೋದ್ನು ಆಗೈತೆ ನಮ್ಮದು. ನಮ್ಮದು ಕ್ಯಾಲ್ಕುಲೇಷನ್ ಪ್ರಕಾರ ಅಟ್ಲೀಸ್ಟ್ 2,500 ತನಕ ಜನ ಬರ್ಬೋದು ಅಂತ ನಮ್ಮ ಕ್ಯಾಲ್ಕುಲೇಷನ್ ಐತಿ. ಅವಾಗ ನಾವು ಅದು ಫಂಕ್ಷನ್ ನಾವೆಲ್ಲರೂ ಕೂಡಿ ಮಾಡಬೇಕು 23ನೇ ತಾರೀಕಿಗೆ ಅನ್ನೋದು ಒಂದು ಬಂತ. ಅದಕ್ಕೆ 23ನೇ ತಾರೀಕಿಗೆ ನಾವು ಅದು ಕಾರ್ಯಕ್ರಮ ಇಲ್ಲೇ ನಮ್ಮ ಪರಿಸರದಾಗೆ ಮಾಡೋರಿದ್ದೆವು, ಬ್ಯಾಂಕಿನ ಮುಂದೆ ಹಿಂಗೆ ಪರಿಸರದಾಗ ಮಾಡೋರಿದ್ದೆವು. ಊಟಿನ ಅರೇಂಜ್ಮೆಂಟ್ ಸಲುವಾಗಿ ಅದು ನಾವು ಮತ್ತು ಊರಾನ್ ಸ್ವಲ್ಪ ಹಿರಿಯರ ಮಂದಿ ಕರೆದಿದ್ದವ, ಒಳ್ಳೆ ಮಂದಿಗೆ ಪೆಂಡಾಲ್ ಹಾಕಕ್ಕೆ ಹೇಳಿದ, ಗುಡ್ ಪರ್ಸನ್, ಅಡ್ಗೆ ಮಾಡಕ್ಕೂ ಒಬ್ರಿಗೆ ಹೇಳಿದವ. ಹಿಂಗೆ ಮಾಡಿ ಎಲ್ಲ ಮ್ಯಾನೇಜ್ ಮಾಡಿದವ. ಈಗ we are waiting for 23rd December. We are ready. ಅಲ್ಲ, ಅದು ನಿಯರ್ಲಿ 80% ಕೆಲಸ ನಮ್ದು ಆಗೈತಿ ಈಗ.
ಅದ್ರ ಸಂದಾಗ ಒಬ್ರು ಅಂದ್ರು, ಮೇಡಮ್ ಇಷ್ಟು ಚಂದ ಫಂಕ್ಷನ್ ಮಾಡಾಕತ್ತೀರಿ, ನೀವು ಒಂದು ಬುಕ್ಕ ಯಾಕೆ ಪ್ರಿಂಟ್ ಮಾಡಬಾರ್ದು, ಸೋವೆನಿಯರ್ ತೆಗೀರಿ, ನೀವು ಸೋವೆನಿಯರ್ ತೆಗೀರನ್ನ. ಅದಕ್ಕೊಂದು 8 ದಿನ ಹೋತ್ ನಮ್ಮದು. Souvenir is not simple work. ಮತ್ತು ಅದಕ್ಕೆ ಅವ್ರಿಗೆ ಭೇಟಿಯಾಗಿ ಇವ್ರಿಗೆ ಭೇಟಿಯಾಗಿ ಫೋಟೋ ಕಲೆಕ್ಟ್ ಮಾಡಿ ಯಾರ್ದು ಆಶೀರ್ವಚನ ತೊಗೋಬೇಕು, ಯಾರ ಕಡೆ ಸಂದೇಶ ತೊಗೋಬೇಕು, ಯಾರ ಕಡೆದು ಅಡ್ರೆಸ್ ತೊಗೋಬೇಕು, ಯಾರು ಲೇಖನ ಬರಿಬೇಕು, ಯಾರು ಯಾರ ಬಗ್ಗೆ ಬರಿಬೇಕು ಅನ್ನೋದು ಅದೊಂದು ಬುಕ್ಸ್ ನಾವು ಈಗ ತಯಾರು ಮಾಡಿದ್ವು. ಅದನ್ನು ಪ್ರಿಂಟಿಂಗ್ ಗದಗಕ್ಕೆ ಹೋಗ್ಬೇಕಾಗೈತೆ ನಾಳೆ ಎರಡನೇ ಸಲ. ಒಂದನೇ ಸಲ ಹೋಗಿ ಎಲ್ಲ ಚೆಕಪ್ ಅದು ಮಾಡ್ಸ್ಕೊಂಡು ಬಂದಾರ. ಅದು ಸುವೇರ್ನು ಮಾಡಾಕತ್ತಿದವ. ಇದಕ್ಕೆ ರೊಕ್ಕಿಂದ ಒಂದು ಸ್ವಲ್ಪ ಹಣಕಾಸದು ಒಂದು ಸ್ವಲ್ಪ ಬಂತು ಪ್ರಾಬ್ಲಮ್ ನಮ್ಗೆ. ಆಶೀರ್ವಾದ ಮಾಡಿದ್ರು ಗುರುಮಾನ್ ಸ್ವಾಮಿಯವರು. ಆ ದಿವಸ ಮುಂಜಾನೆ 11ನೇ ತಾರೀಕಿಗೆ ಫಂಕ್ಷನ್ ಸ್ಟಾರ್ಟ್ ಆಗ್ತೈತಿ.
11 ಗಂಟೆ.
ಸಾರಿ, 11 ಗಂಟೆಗೆ, 11 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. ನಮ್ಮ ಗುರುಮಹಾಂತ ಸ್ವಾಮಿದ ಸಾನ್ನಿಧ್ಯದಲ್ಲಿ ಚೀಫ್ ಗೆಸ್ಟ್ ಶಾಲಿನಿ ರಜನೀಶ್ ಬರ್ತಾರೆ. ಮತ್ತು ಉದ್ಘಾಟಕರು ನಮ್ಮ ಸಚಿವರು, MLA ಅವರು, ಲೋಕಲ್ ವಿಜಯಾನಂದ ಕಾಶಪ್ಪನವರು. ಇದು ಫಂಕ್ಷನ್ ಮಾಡೋಕ್ಕಿಂತ ಮೊದಲು ಅವ್ರ ಕಡೆ ಹೋಗಿ ನಾವು ಅವರಿಗೆ ಇನ್ಫಾರ್ಮ್ ಮಾಡಿ ಬಂದಿದ್ದು ನಾನು. ಹಿಂಗೆ ನಾವು ಮಾಡಾಕತ್ತಿದ್ದೇವ್ರಿ ಸಾಹೇಬ್ರ ಅಂತಂದು ಹೇಳಿ ಬಂದಿದ್ದವ. ಏ ಮಾಡ್ರಿ ಮೇಡಮ್ ಅಂತಂದ್ರು. ಇಲ್ರಿ, ಆ ದಿವಸ 2 ದಿವಸ ತಾವು ಇಲ್ಲೇ ಇರ್ಬೇಕು ನೋಡ್ರಿ, ನಮಗೆಲ್ಲ ಅನುಕೂಲ ಆಗ್ತದ ಅಂತ ಹೇಳ್ದವ. ಅವ್ರಿಗೆ ಕಳ್ಸಿದವ. ಇನ್ನೊಬ್ರು IIMದಾಗ ಪಾಸ್ ಆದವರು. IIMದು ಅಹಮದಾಬಾದ್, ತಮ್ಮದು ದೇಶದಾಗಿರೋ ಮೂರೇ ಸೆಂಟರ್ ಅದಾವ IIMದು. ಅಹಮದಾಬಾದ್ ಒಂದು, ಕಲ್ಕತ್ತಾ ಒಂದು, ಒಂದು ಬೆಂಗಳೂರು. ಅದ್ರಾಗ ಈ ಹುಡುಗ IIM ಆದವ. ನಿಮಗೆಲ್ಲ ಗೊತ್ತಿರೋದು, ವಿಜಯನ ಗೊತ್ತಿರೋದು. ಇಲ್ಲಿ ಹಿರೇ ದೇಸಾಯಿ ಸರ್ದು, ಹಿರೇ ದೇಸಾಯಿ ಸರ್ ಇದೆ ನಮ್ಮ ಕಾಲೇಜ್ದಾಗ, ಅವ್ರದ್ದು ಹೆಣ್ಣು ಮೊಮ್ಮಗ ಅವ IIMದಾಗ MBA ಮಾಡ್ಯಾರ ಅವರು. ಅವನ ಹೆಸರು ಚೇತನ್, ಚೇತನ್ ನಡ್ಮನಿ ಅಂತ.
ವಿಶ್ವಚೇತನ್.
ನಾವು ಚೇತನ್ ಅಂದಿದ್ವಲ್ಲ ಅವನಿಗೆ. ವಿಶ್ವಚೇತನ್ ನಡ್ಮನಿ ಅಂತ. ಅಟ್ ಪ್ರೆಸೆಂಟ್ ಅವರು ದೆಹಲಿದಾಗ ಅದಾರ, ಜಾಬ್ ಮಾಡಕತ್ತಾರ. ತಿಂಗಳದಾಗ 3 ವಾರ ದೆಹಲಿಗೆ ಇರ್ತಾರೆ, ಒಂದು ವಾರ ದುಬೈದಾಗ ಇರ್ತಾರೆ ಅವ್ರು. ನಾ ಫೋನ್ ಮಾಡಿದ, ಮೇಡಮ್ ನಿಮ್ಮ ಕಾಯಾಗ ಹುಟ್ಟೀನಿ ನಾನು, ಆಂಟಿ ನೀವು ಇಟ್ಟು ಕರ್ಯಾಕತ್ತೀರ ಅಂದ್ರೆ ನಾವು ಅಲ್ಲ ಅನ್ನಂಗಿಲ್ಲ, ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು. ಅದಕ್ಕೆ ಅವರು ಅಷ್ಟು ಖುಷಿಲಿ ಬರಾಕತ್ತಾರ. ಅವ್ರು ಫೈನಾನ್ಸ್ ಮೇಲೆ ಮಾತಾಡ್ತಾರೆ, ಮೈಕ್ರೋ ಫೈನಾನ್ಸ್ ಅಂದ್ರೆ ಏನು ಅನ್ನೋದು. ಮತ್ತು ನಮ್ಗೆ ಅಕಾರ್ಡಿಂಗ್ ಟು ರೂಲ್ಸ್ ನಾವು ನಮ್ಮದು ಬಾಗಲಕೋಟೆ ಡಿಸ್ಟಿಕ್ನಾಗ DR AR ಅವ್ರಿಗೆ ನಾವು ತಿಳಿಸ್ಬೇಕಾಗ್ತಾರ. ಅವರು ನಮ್ಮದು ಗೆಸ್ಟ್ ಆಗ್ತಾರ. ಅವ್ರಿಗೂ ನಾವು ಕರೆದು ಕಾರ್ಡ್ ಮೇಲೆ ಪ್ರಿಂಟ್ ಮಾಡೋಕೆ ಮೊದಲು ಅವ್ರ ಪರ್ಮಿಷನ್ ತೊಗೊಂಡಿದ್ದಾವ. ಮತ್ತು ಇದು ಮುಂಜಾನೆ 11 ಗಂಟೆಗೆ ಸ್ಟಾರ್ಟ್ ಆತಂದ್ರೆ ನಾನು ಗದ್ದಲ ನೋಡಿ ಎರಡು ಸೆಷನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದವ. 11ಕ್ಕೆ ಸ್ಟಾರ್ಟ್ ಮಾಡಿ 1ರ ಮಟ್ಟ ಮುಗ್ಸೋದು. 1 to 2 lunch time, 2 to 5 ಚೇತನ್ದು speech ಇಡ್ಬೇಕಂತ. ಇದ್ರಾಗ ಮುಂಜಾನೆ 25 ಮಂದಿ ಹೆಣ್ಮಕ್ಳು ಸೆಲೆಕ್ಟ್ ಮಾಡಿದವ, ಅವ್ರು ಸನ್ಮಾನ ಮಾಡ್ಬೇಕಂತ. ಅವ್ರು 25 ಮಂದಿ ಅಂದ್ರೆ ಈ ಕೋಆಪರೇಟಿವ್ ಸೆಕ್ಟರ್ನಾಗ ಎಕ್ಸ್ಪರ್ಟ್ ಇದ್ದವ್ರಿಗೆ ತೊಗೊಂಡ್ರು. ಯಾರು ಜಾಬ್ ಮಾಡ್ಯಾರ, ಯಾರು ಸರ್ವಿಸ್ ಕೊಟ್ಟಾರ ಕೋಆಪರೇಷನ್ ಇದ್ರಾಗ, ಯಾರು ಒಳ್ಳೆ ಸಾಧನೆ ಮಾಡ್ಯಾರ. ಫಾರ್ ಎಕ್ಸಾಂಪಲ್ ಬಿಜಾಪುರದಾಗ ಹೂಯಿಸಿ ಯಳವಾರ್, ಮಲ್ಲಮ್ಮ ಯಳವಾರ್ ಅಂತ ಹೆಣ್ಮಗಳು ನಿಮಗೆಲ್ಲ ಕೇಳಿರ್ಬೋದು. ಆಕಿನೂ ಸಾಕಷ್ಟು ಫೀಲ್ಡ್ನಾಗ ಕೆಲಸ ಮಾಡಿ ಹೆಸರು ಗಳಿಸ್ಕೊಂಡಾಳ. ಅವ್ರಿಗೂ ಸನ್ಮಾನ ಇಟ್ಕೊಳ್ಳೋದು. ಹಿಂಗೆ ಎಲ್ಲ ಕ್ಷೇತ್ರದಾಗ ಹೋಗಿ, ಕ್ಷೇತ್ರದಾಗೆಲ್ಲ ಕೋಆಪರೇಟಿವ್ ಸೆಕ್ಟರೇ, ಕೋಆಪರೇಟಿವ್ದಾಗೆ ನಾವು ಎಲ್ಲರ ಕಡೆ ಹೋಗಿ ಒಂದು 25 ಮಂದಿ ಸಿಲೆಕ್ಟ್ ಮಾಡಿ ನಮ್ಮ ಸಮೀಪ ಬಾಗಲಕೋಟೆ ಡಿಸ್ಟಿಕ್ದಾಗ, ಗದಗದಾಗ, ಈ ಕಡೆ ಹಿಂಗೆ ಕುಷ್ಟಗಿಯಾಗ 25 ಮಂದಿ ಸಿಲೆಕ್ಟ್ ಅವ್ರಿಗೂ ಸನ್ಮಾನ ಮಾಡಕತ್ತಿದ್ದವ. ಮತ್ತು ಮಧ್ಯಾಹ್ನದಾಗ ಊಟ, ಮತ್ತು 2ರ ತನಾಗನ ಟೀ ಬ್ರೇಕ್ ಮಾಡಿ ಡಿಸ್ಪರ್ಸ್ ಆಗೋದು ಡಿಸೈಡ್ ಮಾಡಿದೆವು. ಇದ್ರ ಜೊತೆ ಸಂಗೀತದ ಒಂದು ಕಾರ್ಯಕ್ರಮ ಇಟ್ಕೊಂಡ್ರು ಸಣ್ಣ, ಅದನ್ನು ಕ್ಲಾಸಿಕ್ ಸಂಗೀತ. ಅದಕ್ಕೂ ಒಬ್ರಿಗೆ ಹೇಳಿದವ, ಅವರು ಬರೋರದಾರ. ವಿನಯ ಹರಿಹರ್ ಅಂತ ಒಪ್ಕೊಂಡಾರ ಅವರು. ಈ ಫಂಕ್ಷನ್ದಾಗ ಎಲ್ಲೆಲ್ಲಿ ಬ್ರೇಕ್ನಾಗ ಅವರಿಗೆ ಹಾಡಕ್ಕೆ ಹೇಳ್ಬೇಕಂತ ನಾವೆಲ್ಲ ಪ್ಲ್ಯಾನ್ ಮಾಡಿದೆವು. ನಿಮ್ಗೇನು ಸಜೆಸ್ಟ್ ಮಾಡೋದಿತ್ತಂದ್ರೆ ಮಾಡಿ.